ಇವತ್ತು ಮದ್ದೂರಲ್ಲಿ ಅದ್ದೂರಿ ಆ, ಶೋಭಾಯಾತ್ರೆ ಆಯಿತು, ಸಾಮೂಹಿಕವಾಗಿ ಆ, ಗಣಪತಿ ವಿಸರ್ಜನೆ ಕೂಡ ಆಯಿತು. ಆಕ್ಚುಲಿ ಇವತ್ತು ಇರಬೇಕಾಗಿತ್ತು ನೀವು, ಇವತ್ತು ಬರಲಿಲ್ಲ ಕಾರ್ಯಕ್ರಮಕ್ಕೆ. ಗಲಾಟೆ ಆಯಿತು, ಗಲಾಟೆಯಲ್ಲಿ ಒಂದಷ್ಟು ಗಲಭೆಗಳು ಕೂಡ ಆಯಿತು, ನೀವು ಕೂಡ ಆ ಪೊಲೀಸರಿಂದ ಏಟನ್ನು ಕೂಡ ಆ, ತಿಂದಿರುವಂಥದ್ದು. ಏನ್ ಹೇಳ್ತೀರಿ ಘಟನೆಗೆ ಸಂಬಂಧಪಟ್ಟಾಗೆ?
ಏನು ಹೇಳೋದು ಸರ್, ಯಾವತ್ತೂ ನಮ್ಗೆ ನ್ಯಾಯ ಸಿಗಲ್ಲ ಇದು.
ಹ್ಮ್
ನಾವು ಹೋರಾಟಕ್ಕೆ ಅಂತ ಇಳಿದ್ಮೇಲೆ, ಬಟ್ ನಾವು ಬೇಕಾದ್ರೆ ಹಿಂದೂಗಳಾಗಿ ಸಾಯೋಕ್ಕೂ ರೆಡಿ ಇದ್ದೀವಿ.
ಹ್ಮ್ ಹ್ಮ್
ಬಟ್ ಈ ಥರ ಹಿಂದೆಯಿಂದ ಬಂದು ಅಟ್ಯಾಕ್ ಮಾಡ್ತಾರಲ್ಲ, ನಿಜ ಅವರಿಗೆ ನಾಚಿಕೆಗೇಡು ಸರ್.
ಹ್ಮ್ ಹ್ಮ್ ಅಲ್ಲ, ಯಾರಿಂದ ಆಯ್ತು ಇದು ಅಂತ?
ನಾನೊಂದು ಕ್ವಶನ್, ಅಲ್ಲ ಯಾರಿಂದ ಆಯಿತು ಅನ್ನೋದ್ರ ಬದಲು ಇವಾಗ ನೀವು ಕಲ್ಲು ಹೊಡೆದಿಲ್ಲ ಅಂತ ಅಂದಿದ್ದಿದ್ರೆ ನಾವು ಬಂದು ಏನಕ್ಕೆ ಸಭೆ ನಡೆಸ್ತಾ ಇದೀವಿ ಸರ್?
ಹ್ಮ್ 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 ಹ್ಮ್
ಅಲ್ವಾ? ನೀವು ಕಲ್ಲು ಹೊಡಿದೆ ನೀವು ಕರೆಕ್ಟಾಗಿ ಇದ್ದಿದ್ದಿದ್ರೆ ಯಾಕೆ ಎಲ್ಲದಕ್ಕೂ ಜ್ಯೋತಿ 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 ಅಂತ ತೆಗಿತಿದ್ದೀರಾ?
ಹ್ಮ್
ಬಟ್ ಯಾಕೆ ಅಲ್ಲಿ ಸೈಡಲ್ಲಿ ನೀವು ಕಲ್ಲು ಹೊಡೆದವ್ರನ್ನ ಹಾಕ್ತಾ ಇಲ್ಲ?
ಹ್ಮ್ ಅಲ್ಲ, ಜ್ಯೋತಿಯನ್ನೇ ಯಾಕೆ ಟಾರ್ಗೆಟ್ ಮಾಡಿದ್ರು ಅಂತ?
ಅದೇ ನಾನು ಮಾತಾಡಿದ್ನಲ್ಲ ಸರ್, ಯಾಕೆ ಹೇಳಿ ಮೈ ಮೇಲೆ ಏಟು ಬಿದ್ದಿತ್ತು.
ಹ್ಮ್
ಮೈ ಮೇಲೆ ಏಟು ಬಿದ್ದಿತ್ತಂದರೆ ಯಾವ ಥರ ಬಿದ್ದಿತ್ತಂದರೆ, ಒಂದು ಹೆಣ್ಣಿಗೆ ಸಿಸೇರಿಯನ್ ಅಂತ ಆಗುತ್ತೆ.
ಹ್ಮ್ ಹ್ಮ್
ಆ ಆ ಏಟಿನ ಮೇಲೆ ಬಿದ್ದರೆ ಆ ಹೆಣ್ಣು ಆ ನೋವನ್ನ ಹೇಗೆ ತಡ್ಕೊಬೋದು ನೀವು ಹೇಳ್ತೀರಾ?
ಅಂದ್ರೆ ಆಪರೇಷನ್ ಆಗೋ ಜಾಗಕ್ಕೆ ನಿಮಗೆ ಪೊಲೀಸ್ ಲಾಠಿ ಏಟು ಬಿದ್ದಿರೋದು.
ಹೌದು, ಅದು ನೋವಾಗಿ ನಾನು ಊಟ ತಿಂದಿಲ್ಲ, ಒಂದು ನೀರು ಕುಡ್ದಿಲ್ಲ.
ಹ್ಮ್
ಇವತ್ತು ಕೂಡ ಯಾರೂ ಬಂದು ನೀನು ಹೇಗಿದ್ದೀಯ ಅಂತ ವಿಚಾರಿಸಿಲ್ಲ.
ಹ್ಮ್
ನಾನೊಂದು ಹಿಂದೂ ಹೆಣ್ಣು ಬಂದು ನಾನು ನಿಂತ್ಕೊಂಡ್ನಲ್ಲ, ಯಾರಿಗೋಸ್ಕರ ಬಂದು ನಿಂತ್ಕೊಂಡೆ ಸರ್ ನಾನು?
ಹ್ಮ್ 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 ಹ್ಮ್
ಬಟ್ ಜ್ಯೋತಿ ಸಾಬ್ರ ಬಗ್ಗೆ ಮಾತಾಡಿದ್ಲು ಅನ್ನೋದೊಂದು ಮಾತ್ರ ತಗೊಂಡಿದ್ದೀರಲ್ಲ, ಅವಳು ಏನಕ್ಕೆ ತಗೊಂಡ್ಲು, ಏನಕ್ಕೆ ಮಾತಾಡಿದ್ಲು, ಅವ್ರ ಸುತ್ತಮುತ್ತ ಇದ್ದವರೆಲ್ಲ ಎಲ್ಲಿ?
ಹ್ಮ್ ಹ್ಮ್
ನಾನು ಮಾತ್ರ ಕೂಗಿದ್ದು ಮಾತ್ರ ನಿಮಗೆ ಕೇಳಿಸ್ತಿದೆಯಲ್ಲ, ಪಕ್ಕದಲ್ಲೆಲ್ಲ ಕೂಗ್ತಿದ್ದೀರಲ್ಲ ಅವರೆಲ್ಲ ಎಲ್ಲಿ?
ಹ್ಮ್ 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 ಹ್ಮ್
ನನಗೆ ಮೈ ಮೇಲೆ ಏಟು ಬಿದ್ದ ಮೇಲೆ ನಾನು ಅದನ್ನು ಕೂಗಿದ್ದೀನ ಹೊರ್ತು ಏಟು ಬೀಳೋಕ್ಕಿಂತ ಮುಂಚೆ ನಾನು ಕೂಗಿಲ್ಲ ಅಲ್ಲ.
ಹ್ಮ್ ಅಲ್ಲ, ಈಗ ಕೆಲವೊಂದು ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ, ಮುಸ್ಲಿಮರ ವಿರುದ್ಧ ಘೋಷಣೆ ಕೂಗಿರೋದು. ಅದು ಗಲಾಟೆಗೆ ಅಂತ ಮುಂಚೆ ನೀವು ಕೂಗಿರೋದಾ ಘೋಷಣೆ, ಗಲಾಟೆ ಆದ್ಮೇಲೆ ಆಗಿರೋದಾ ಹೇಗೆ?
ನನಗೆ ಪೆಟ್ಟು ಬಿದ್ದ ಮೇಲೆ ಸರ್ ಕೂಗಿರೋದು. ಗಲಾಟೆ ಅದ್ರ ಪಾಡಿಗೆ ಅದಾಗ್ತಾ ಇತ್ತು, ನಾವು ರೋಡಲ್ಲಿ ಸಾಗ್ತಾ ಇದ್ದೋ, ಹಿಂದೆಯಿಂದ ಬಂದು ಪೊಲೀಸ್ ಅಟ್ಯಾಕ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಏಟು ಬಂದು ನನಗೆ ಕೆಲವ್ರು ಹೇಳ್ತಿದ್ದಾರೆ ನಿಮಗೆ ಬ್ಯಾಕ್ ಬಿದ್ದಿದೆ ಏಟಂತ. ಬ್ಯಾಕಿಗಲ್ಲ ಸರ್ ಬಿದ್ದಿರೋದು, ನಮ್ಗೆ ಆಪ್ರೇಷನ್ ಆಗಿರೋ ಜಾಗಕ್ಕೆ ಏಟು ಬಿದ್ದಿರೋದು.
ಹ್ಮ್ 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 ಹ್ಮ್
ಸರಿನಾ? ನನಗೆ ಎಲ್ಲಿ ಸಿಸೇರಿಯನ್ ಆಗೈತಾ ಅಲ್ಲಿ ಬಂದು ಏಟು ಬಿದ್ದಿದೆ, ನಾನು ಊಟ ಮಾಡಿಲ್ಲ, ನೀರು ಕುಡ್ದಿಲ್ಲ.
ಹ್ಮ್
ಆ ನೋವನ್ನ ತಡ್ಕೊಂಡು ನಾನು ಅಲ್ಲೇ ಕೂತಿದ್ದೀನಿ ಅಂದರೆ ನೀವು ಯೋಚನೆ ಮಾಡಿ,
ಹ್ಮ್ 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 ಹ್ಮ್
ಒಂದು ಹೆಣ್ಣಿಗೆ ಆ ಲಾಠಿಯಿಂದ ಏಟು ಬಿದ್ದರೆ ಯಾವ ಥರ ಆಗ್ಬೋದು ಅಂತ.
ಜ್ಯೋತಿ ಅವರು ಆಕ್ಚುಲಿ ಏನು ಏನು ಕೆಲಸ ಮಾಡ್ತಿದ್ದೀರಾ ನೀವು? ಏನು?
ಸರ್ ನಾನು ಪೆಟ್ರೋಲ್ ಬಂಕಲ್ಲಿ ವರ್ಕ್ ಮಾಡೋದು.
ಹ್ಮ್ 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 ಯಾ ಯಾವಾಗಿಂದ ನೀವು ಈ ಹಿಂದೂ ಸಂಘಟನೆಯಲ್ಲಿ ಕಾರ್ಯಕರ್ತರಾಗಿ ಗುರುತಿಸ್ಕೊಂಡು?
ಇಲ್ಲ ಸರ್, ಖಂಡಿತ ನನಗೆ ಈ ಥರ ಅಭ್ಯಾಸಗಳಿಲ್ಲ. ನಾನು ಆಲ್ಮೋಸ್ಟು ಟಿ ವಿಗಳಲ್ಲಿ ನೋಡಿ ಅದು ಸುಮ್ಮನೆ ಹಾಕ್ತಾ ಇದೆ ಹೊರತು ಇವತ್ತು ನಮ್ಮಲ್ಲೇ ಆಗ್ತಿದೆ ಅಂತ ಆದಾಗ ನಾವು ನಿಂತ್ಕೊಬೇಕಾ ಬೇಡವಾ ಹೇಳಿ ಸರ್?
ಹ್ಮ್ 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 ಹ್ಮ್
ಒಂದು ಹಿಂದೂ ಹೆಣ್ಮಗಳಾಗಿ ನಾವು ನಿಂತ್ಕೊಬೇಕಾ ಬೇಡವಾ?
ಹ್ಮ್ ಹ್ಮ್ ಅಲ್ಲ, ನಾನು ಹೇಳೋದು ಮದ್ದೂರಲ್ಲಿ ಯಾಕೆ ಈ ಗಲಭೆ ಆಯ್ತು ಅನ್ನೋದು ಇದಕ್ಕಿಂತ ಮುಂಚೆ ಏನಾರು ಆಗಿತ್ತಾ ಜ್ಯೋತಿ ಅವ್ರು ನೋಡಿದ ಹಾಗೆ?
ಯಾವತ್ತೂ ಇಲ್ಲ ಸರ್, ಕನಸು ಮನಸ್ಸಿನಲ್ಲೂ ನಾವು ತಿಳ್ಕೊಂಡಿರ್ಲಿಲ್ಲ ಈ ಥರ ಆಗುತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್
ಬಟ್ ನಮ್ಮಲ್ಲಿ ಇವಾಗ ನೀವು ಹಬ್ಬ ಮಾಡ್ತೀರಾ ಅಲ್ವಾ, ನೀವು ದಿನಕ್ಕೆ ಮೂರು ಸಲ ಅಲ್ಲ ಕೂಗಿಸ್ತೀರಾ ಅಲ್ಲ, ಅಲ್ಲಿಂದ ಇಲ್ಲಿಗೆ ಕೇಳಿಸುತ್ತೆ, ಅದನ್ನ ಕೇಳೋರು ಯಾರೂ ಇಲ್ವಾ ಸರ್?
ಹ್ಮ್ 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 ಹ್ಮ್
ಹಾಂ, ನೀವು ಇಲ್ಲದೇ ಇರೋ ಜಾಗದಲ್ಲೆಲ್ಲ ಬಂದು ನೀವು ನಿಮ್ಮ ಸ ಏನದು ನಿಮ್ಮ ದೇವ್ರ ಗುಡಿನ ಕಟ್ಕೊತೀರಾ ಅಂತಂದರೆ ನಿಮಗೆಲ್ಲ ಯಾರು ಅಧಿಕಾರ ಕೊಟ್ಟಿದ್ದಾರೆ?
ಹ್ಮ್
ನಮ್ಮ ದೇವ್ರು ಮಾತ್ರ ನೀವು ಬೀದಿ ಬೀದಿಲಿ ಕೂರಿಸಿದ್ದೀರಾ ಅಂತ ಕೇಳ್ತೀರಲ್ಲ, ಇದು ಹಂಗಾದ್ರೆ ಏನು ಪಾಕಿಸ್ತಾನನಾ ಸರ್ ಇದು?
ಹ್ಮ್ ಯಾರು ಬೀದಿ ಬೀದಿಯಲ್ಲಿ ಗಣಪತಿಯನ್ನ ಕೂರ್ಸಿರುವಂತದನ್ನ ಪ್ರಶ್ನೆ ಮಾಡಿದವ್ರು ಯಾರು ಜ್ಯೋತಿ ಅವ್ರಿಗೆ?
ಮುಸ್ಲಿಂ ಲೇಡಿ ಒಬ್ಬರು ಕ ಇದು ಮೆನ್ಷನ್ ಮಾಡ್ತಾರೆ, ಯಾರೋ ಹೋಗಿ ಮೈಕ್ ಹಿಡೀತಾರೆ ಮೇಡಮು, ಅವರಿಗೆ ಮೆನ್ಷನ್ ಮಾಡ್ತಾರೆ ಬೀದಿ ಬೀದಿಯಲ್ಲಿ ಇವ್ರದ್ದು ಗಣೇಶ ಇರುತ್ತೆ, ಇವರು ಬಂದು ನಮಗೆ ಸಾರಿ ಕೇಳಬೇಕು.
ಹ್ಮ್ ಹ್ಮ್ ಹ್ಮ್
ಸರ್ ಸಾರಿ ಕೇಳೋಕ್ಕೆ ನಾನು ರೆಡಿ ಇದ್ದೀನಿ ಸರ್.
ಹ್ಮ್ ಹ್ಮ್
ನನ್ನ ದೇವರಿಗೆ ಅವಮಾನ ಆಗಿದೆಯಲ್ಲ, ನಮ್ಮ ಹಿಂದೂ ದೇವರಿಗೆ ಅವಮಾನ ಆಗಿದೆಯಲ್ಲ, ಅವ್ರ ಕತ್ತನ್ನ ಕತ್ತರಿಸ್ಬಿಟ್ಟು ನಮ್ಮ ಕಾಲ ಹತ್ರ ಇಡ್ತಾರ ಇವರು.
ಹ್ಮ್ ಹ್ಮ್ ಹ್ಮ್
ನಾನು ಸಾರಿ ಕೇಳೋಕೆ ರೆಡಿ ಇದ್ದೀನಿ ಸರ್, ಇವಾಗ್ಲೂ ಬರ್ತೀನಿ.
ಹ್ಮ್ ಹ್ಮ್ ಹ್ಮ್
ನೀವು ಎಲ್ಲಿ ಕರಿತೀರ ನಾನು ಅಲ್ಲಿ ಬರ್ತೀನಿ ಸಾರಿ ಕೇಳೋಕ್ಕೆ. ನನ್ನ ದೇವರಿಗೆ ಅವಮಾನ ಆಗೈತಲ್ವಾ, ನೀವು ನಮ್ಮ ಕಾಲು ಹಿಡಿಯೋಕ್ಕೆ ನೀವು ರೆಡಿ ಇದ್ದೀರಾ?
ಹ್ಮ್ ಹ್ಮ್ ಅಲ್ಲ, ಈಗ ಇಪ್ಪತ್ತೆರಡು ಜನರ ವಿರುದ್ಧ ಈಗ ಏನು ಅವರು ಈಗಾಗಲೇ ಪೊಲೀಸ್ ಇನ್ವೆಸ್ಟಿಗೇಷನ್ ಕೂಡ ಆಗ್ತಿದೆ, ಅವ್ರನ್ನ ಬಂಧಿಸಿದ್ದಾರೆ.
ಯಾವ ಕಾರಣಕ್ಕೆ ಬಂಧಿಸಿದ್ದೀರಾ ಸರ್? ಇನ್ನೆರಡು ತಿಂಗಳಾದ್ರೆ ಆಚೆ ಬರ್ತಾರೆ ಅವರು.
ಹ್ಮ್
ಅವರು ವಾ ಯಾವುದೇ ಕಾರಣಕ್ಕೂ ಇಲ್ಲಿದ್ದರೆ ಒದೆ ತಿಂದು ಸತ್ತೋಗ್ತಾರೆ ಅನ್ನೋದು ಅವ್ರಿಗೆ ಗ್ಯಾರಂಟಿ ಇದೆ.
ಹ್ಮ್
ನಮ್ಮ ಸಿದ್ದರಾಮಯ್ಯ ಸರ್ಕಾರ ಏನಿದೆಯೋ, ಯಾಕೆಂದರೆ ಸಿದ್ದರಾಮಯ್ಯ ಅವರು ಅವರಿಗೆ ತಾನೇ ಸಪೋರ್ಟ್ ಮಾಡೋದು.
ಹ್ಮ್ ಹ್ಮ್
ಹಂಗಾಗಿ ಇನ್ನೊಂದು ಎರಡು ತಿಂಗಳು ಬಿಟ್ಟು ಬೇಕಾದ್ರೆ ನೀವು ನನಗೆ ಕಾಲ್ ಮಾಡಿ ಸರ್, ನಾನು ಪ್ರೂಫ್ ಸಮೇತ ಕೊಡ್ತೀನಿ.
ಹ್ಮ್
ಇನ್ನು ಎರಡು ತಿಂಗಳು ಬಿಟ್ಟು ಆಚೆಲೇ ಇರ್ತಾರೆ ಅವರು.
ಶಿಕ್ಷೆ ಆಗಲ್ಲ ತಪ್ಪಿತಸ್ಥರಿಗೆ.
ಶಿಕ್ಷೆ ಆಗಲ್ಲ, ಯಾವುದೇ ಕಾರಣಕ್ಕೂ ಶಿಕ್ಷೆ ಆಗಲ್ಲ ಸರ್ ಇದು.
ಹ್ಮ್ ಹ್ಮ್ ಹ್ಮ್
ಶಿಕ್ಷೆ ಆಗೋದೊಂದೇ ಹಿಂದೂ ಹೆಣ್ಮಕ್ಳ ಮೇಲೆ, ಹಿಂದೂ ಅವ್ರ ಮೇಲೆ ಮಾತ್ರನೇ ಶಿಕ್ಷೆ ಆಗೋದು.
ಹ್ಮ್ ಹ್ಮ್ ಹ್ಮ್
ನೀವು ಎಲ್ಲಿ ಬೇಕಾದರೂ ಅಬ್ಸರ್ವ್ ಮಾಡಿ, ಎಲ್ಲಿ ಸಂಘಟನೆ ನಡೀತಾ ಅಲ್ಲೆಲ್ಲ ಯೋಚನೆ ಮಾಡಿ ಸರ್.
ಹ್ಮ್
ಮೊನ್ನೆ ಸಭೆ ನಡೀತಾ ಇದೆ, ಸಭೆನಲ್ಲೂ ಕೂಡ ನೀವು ಕಲ್ಲು ಹೊಡಿತೀರಾ ಅಂತ ಅಂದರೆ
ಹ್ಮ್
ಅವರಿಗೆ ನೀವು ಹೆಗ್ಲ ಮೇಲೆ ಕೈ ಹಾಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀರಾ, ಹಿಂದೂಗಳ ಮೇಲೆ ಲಾಠಿ ಚಾರ್ಜ್ ಮಾಡ್ತೀರಾ ಅಂತ ಅಂದರೆ ನಮಗೆ ಒಂದು ಕಾರಣ ಬೇಕು ಸರ್, ಲಾಠಿ ಚಾರ್ಜ್ ಮಾಡೋಕ್ಕೆ ನಿಮ್ಗೆ ಅಧಿಕಾರ ಕೊಟ್ಟಿದ್ಯಾರು?
ಹ್ಮ್ ಅಲ್ಲ, ಈಗ ಲಾಠಿ ಚಾರ್ಜು ಆ ಗಲಾಟೆ ಎಷ್ಟೊತ್ತಿಗೆ ಆಯ್ತು? ಕಲ್ಲನ್ನ ಹೊಡೆದಿರುವಂಥದ್ದು ಅದು ಎಷ್ಟು ಯಾವ ಸಮಯದಲ್ಲಿ ಆಯ್ತು ಮೊನ್ನೆ?
ಹನ್ನೊಂದುವರೆ ಸರ್, ಕರೆಕ್ಟಾಗಿ ಹನ್ನೊಂದುವರೆಲಿ ಆಗಿತ್ತು ಅದು.
ರಾತ್ರಿ?
ಇಲ್ಲ ಇಲ್ಲ, ಬೆ ಅದು ಭಾನುವಾರ ನೈ ಶನಿವಾರ ನೈಟ್ ಆಗಿದ್ದು ನನಗೆ ಗೊತ್ತಿಲ್ಲ.
ಸರಿ.
ಭಾನುವಾರ ಬೆಳಿಗ್ಗೆ ಹನ್ನೊಂದುವರೆಯಲ್ಲಿ ಸಭೆ ಹೋಗ್ತಾ ಇರುತ್ತೆ.
ಸರಿ.
ಒಬ್ಬ ಮುಸ್ಲಿಮ್ಸ್ ಹುಡುಗ ಏನು ಮಾಡ್ತಾನೆ, ಮೇಲ್ಗಡೆಯಿಂದ ಕೂತ್ಕೊಂಡು ಒಂದು ಕಲ್ಲನ್ನು ಬೀಸ್ತಾನೆ.
ಹ್ಮ್
ಆ ಕಲ್ಲನ್ನು ಬೀಸ್ತಾ ಅನ್ನೋ ಕಾರಣಕ್ಕೆ ನಮ್ಮ ಹಿಂದೂಗಳು ರೊಚ್ಚಿಗೆದ್ದೇಳ್ತಾರೆ.
ಓಕೆ.
ಇವರು ರೊಚ್ಚಿಗೆದ್ದಿದ್ದಾರೆ ಅಂತ ಹೇಳಿ ಹಿಂದೂ ಮುಸ್ಲಿಮ್ಸ್ ಹುಡುಗನಿಗೆ ನೀವು ಸೇವ್ ಮಾಡಿಕೊಂಡು ಹಿಂದೂ ಅವ್ರ ಮೇಲೆ ನೀವು ಕೈ ಮಾಡ್ತೀರಾ ಅಂತಂದರೆ ನಿಮ್ಮ ಸರ್ಕಾರ ಎಲ್ಲಿದೆ?
ಹ್ಮ್.
ಹ್ಮ್ ಹ್ಮ್ ಹ್ಮ್
ನನಗೆ ಅದಕ್ಕೆ ಆನ್ಸರ್ ಕೊಡಿ ಸರ್.
ಹ್ಮ್ ಹ್ಮ್ ಓಕೆ, ಅದಾದ ನಂತರದಲ್ಲಿ ಕಲ್ಲು ತೂರಾಟ ಆಗತ್ತೆ. ಆಮೇಲೆ ಪೊಲೀಸರು ಸ್ಥಳದಲ್ಲೇ ಇದ್ರಾ? ಆಮೇಲೆ ನಂತರದಲ್ಲಿ ಬಂದ್ರಾ ಹೇಗೆ?
ಪೊಲೀಸರು ಎಲ್ಲಾ ಕಡೆ ಸ್ಥಳದಲ್ಲೇ ಇದ್ರು ಸರ್.
ಹ್ಮ್
ಪೊಲೀಸ್ನವರು ಮುಸ್ಲಿಮ್ಸ್ ಅವರು, ನಾವು ಹೋಗ್ತಾ ಇದೀವಿ ಸಭೆ, ಮುಸ್ಲಿಮ್ಸ್ ಅವರು ಬಂದು ವಿಡಿಯೋ ಮಾಡ್ತಾ ಇದ್ದಾರೆ, ನೀವು ಯಾಕೆ ವಿಡಿಯೋ ಮಾಡ್ತಿದ್ದೀರಾ ಅಂತ ಒಂದು ಕ್ವಶನ್ ಮಾಡಲ್ಲ.
ಹ್ಮ್ ಹ್ಮ್
ನೀವು ಹೋಗ್ರೋ ಅಂತ ಹಿಂದೆಯಿಂದ ಕೈ ಸನ್ನೆ ಮಾಡಿ ಕಳಿಸ್ತೀರಾ.
ಯಾರು ಕೈ ಸನ್ನೆ ಮಾಡಿದವ್ರು ಯಾರು ಮುಸ್ಲಿಮರಿಗೆ?
ಪೊಲೀಸ್ನವರು
ಏ ಏನಂತ ಏನಂತ ಹೇಳಿದ್ರು?
ನೀವು ಹೋಗಿ ಅಂತ ಅಂದ್ರೆ ಅವ್ರು ಮಾತಾಡಿಲ್ಲ, ಕೈ ಸನ್ನೆ ಮಾಡಿ ಕಳಿಸ್ತಾರೆ. ಅವನು ಬಿದ್ದು ಓಡೋಗ್ತಾನೆ ಕಾಂಪೌಂಡ್ ದಾಟಿ, ವಿಡಿಯೋ ಮಾಡ್ತಿರ್ತಾನೆ ಅಲ್ಲಿ ಏನೇನು ನಡೀತಾ ಇರುತ್ತೆ ಅನ್ನೋದನ್ನ.
ಹ್ಮ್ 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 ಅಂದ್ರೆ ಕಲ್ಲು ಕಲ್ಲು ತೂರಾಟ ಕಲ್ ಕಲ್ಲು ತೂರಾಟ ಮಾಡಿದಂತಹ ಮುಸ್ಲಿಂ ಯುವಕರಿಗೆ ಪೊಲೀಸರೇ ಅಲ್ಲಿ ಸನ್ನೆ ಮಾಡ್ತಾರೆ ಹೋಗ್ಲಿಕ್ಕೆ.
ಪೊಲೀಸ್ನವರು ಅಲ್ಲೇ ಬಿಡ್ಬೋದಿತ್ತಲ್ಲ ಸರ್, ಯಾಕೆ ಬಿಟ್ಟಿಲ್ಲ? ನಾನು ಅದನ್ನೇ ಕೇಳೋದು. ಸಪೋರ್ಟು ಹೌದು, ಖಂಡಿತ ಪೊಲೀಸ್ನವರೇ ಸಪೋರ್ಟ್ ಅಲ್ಲಿ.
ಹ್ಮ್ ಹ್ಮ್ ಅದಾದ್ಮೇಲೆ ಲಾಠಿ ಚಾರ್ಜ್ ಆಗತ್ತೆ.
ಹಾಂ, ಅದಾದಮೇಲೆ ಹಿಂದೂಗಳ ಮೇಲೆ ಲಾಠಿ ಚಾರ್ಜ್ ಆಗುತ್ತೆ.
ಹ್ಮ್ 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 ಹ್ಮ್
ಲಾಠಿ ಚಾರ್ಜು ಸೋಮೇಗೌಡರು ಬೀದಿಯಿಂದ ಸ್ಟಾರ್ಟ್ ಆದರೆ ಕೆನರಾ ಬ್ಯಾಂಕ್ ತನಕ ಲಾಠಿ ಚಾರ್ಜ್ ಆಗುತ್ತೆ ಅಂತ ಅಂದರೆ ಎಷ್ಟು ಜನಕ್ಕೆ ನೀವು ಹೊಡೆದು ಎಷ್ಟು ಜನಕ್ಕೆ ಹಿಂಸೆ ಮಾಡಿದ್ದೀರಾ ಹೇಳಿ?
ಹ್ಮ್ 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 ಹ್ಮ್
ಯಾರು ನಿಮ್ಗೆ ಆ ಅಧಿಕಾರ ಕೊಟ್ಟಿದ್ದು ಹಿಂದೂಗಳ ಮೇಲೆ ನಿಮಗೆ ಲಾಠಿ ಚಾರ್ಜ್ ಮಾಡೋಕ್ಕೆ? ಏಕೆ ಪೊಲೀಸ್ನವ್ರು ಹಿಂದೂಗಳಲ್ವ ಸರ್?
ಹ್ಮ್ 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 ಹ್ಮ್
ನೀವು ನಮ್ಮ ಕಡೆ ನಿಂತ್ಕೋಬೋದಿತ್ತಲ್ಲ. ಯಾ ನಿಮ್ಮ ಕರ್ತವ್ಯ ಕೆಲಸ ಮಾಡೋದು ಮಾಡಿ, ಬೇಡ ಅಂತ ಹೇಳಲ್ಲ. ಹಿಂಸೆ ಆಗುತ್ತೆ, ತಡೆಯೋ ಪೇಷನ್ಸ್ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಕೈ ಮಾಡೋ ಪೇಷನ್ಸ್ ಯಾರಿಗೂ ಕೊಟ್ಟಿಲ್ಲ ಸರ್ ಅಲ್ಲಿ.
ಓಕೆ, ಲಾಠಿ ಚಾರ್ಜ್ ಮಾಡೋ ಸಂದರ್ಭದಲ್ಲಿ ನೀವು ಅಂದರೆ ಅಲ್ಲಿಂದ ಹೋಗೋದು ಅಥವಾ ಆ ಸೈಡಲ್ಲಿ ಪಕ್ಕದಲ್ಲಿ ನಿಂತ್ಕೊಳ್ಳುವಂಥ ಕೆಲಸ ಮಾಡಿಲ್ಲ ಹಾಗಾದರೆ ನೀವು?
ಇಲ್ಲ ಸರ್, ನಾವು ಸಭೆಲಿ ಹೋಗ್ತಾ ಇರ್ತೀವಿ, ಸಭೆಯಲ್ಲಿ ಹೋಗ್ತಾ ಇರ್ತೀವಿ.
ಹಾಂ,
ಲಾಠಿ ಚಾರ್ಜ್ ಹಿಂದೆಗಡೆಯಿಂದ ಆಗುತ್ತೆ,
ಅಂದರೆ ನಿಮಗೆ ಗೊತ್ತೇ ಲಾಠಿ ಚಾರ್ಜ್ ಆಗೋದೇ ಗೊತ್ತಾಗ್ತಿಲ್ಲ.
ಗೊತ್ತಾಗ್ತಾ ಇಲ್ಲ ನಮಗೆ. ನಾವು ತಪ್ಪಿಸ್ಕೊಳ್ಳೋಕೆ ಅಂತ ಹೋಗ್ತಾ ಇದ್ದೀವಿ, ಹಿಂದೆಯಿಂದ ಬಂದು ಲಾಠಿ ಚಾರ್ಜ್ ಮಾಡಿದಾಗ ನನ್ನ ಕೈಲಿ ಆಗಿಲ್ಲ, ನಾನು ಅಲ್ಲೇ ಕೂತ್ಕೊಂಡೆ ಬಡ್ಕೊಂಡು.
ಹಾಂ, ಓಕೆ ಓಕೆ okay
ಅದನ್ನು ವೀಡಿಯೋದವ್ರು ಏನು ಮಾಡ್ತಾರೆ, ಫುಲ್ಲು ಫೋಕಸ್ ಮಾಡಿ ವೀಡಿಯೋ ಹಾಕ್ಕೊಂತಾರೆ.
ಓಕೆ ಓಕೆ
ಬಟ್ ಏನಕ್ಕೆ ಅವಳು ಆ ಥರ ಘೋಷಣೆ ಕೂಗಿದ್ಲು? ಒಂದು ಹಿಂದೂ ಹೆಣ್ಮಗಳಾಗಿ ಒಂದು ಮುಸ್ಲಿಂ ಹೆಣ್ಣಿಗೆ ಏನಕ್ಕೆ ಆ ರೀತಿ ಮಾತಾಡಿದ್ಲು ಅಂತಂದರೆ, ನನಗಾಗಿರೋ ನೋವು, ನನಗೆ ಬಿದ್ದು ನನ್ನ ಮೈ ಮೇಲೆ ಬಿದ್ದಿರೋಂಥ ಪೆಟ್ಟು.
ಹ್ಞೂ ಹ್ಞೂ
ಯಾಕೆ ಸರ್ ಫುಲ್ ವೀಡಿಯೋ ಹಾಕಿಲ್ಲ ನೀವು?
ಹ್ಞೂ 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 ಏನಿದೆ ಏನಿದೆ ಜ್ಯೋತಿ ಅವರೇ, ಫುಲ್ ವಿಡಿಯೋದಲ್ಲಿ ಏನಿದೆ ಹೇಳಿ?
ನಾನು ಕೇಳೋದು, ಫುಲ್ ವೀಡಿಯೋ ಹಾಕಿ ಕಟ್ ಮಾಡಿ. ಫುಲ್ ವೀಡಿಯೋದಲ್ಲಿ ನನಗೆ ಹೊಡೆದ್ಮೇಲೆ ನಾನು ಆ ಕಡೆ ಈ ಕಡೆ ಹೋಗಿಲ್ಲ ಸರ್.
ಹಾಂ, ಓಕೆ.
ಹೊಡೆದ್ಬಿಟ್ರಪ್ಪ, ನಾನು ಆ ಕಡೆ ಈ ಕಡೆ ಹೋಗ್ಬೇಕಂತ ಹೋಗಿಲ್ಲ, ಜೊತೆಲೇ ಹೋಗಿದ್ದೀನಿ.
ಹ್ಞೂ
ಆ ನೋವಲ್ಲೂ ಕೂಡ ನನ್ನ ಕೂಡ ಹಾಸ್ಪಿಟ್ಲಿಗೆ ಕರೆದಿದ್ದಾರೆ, ಬಟ್ ನಾನು ಹೋಗೋ ಸ್ಥಿತಿಲಿಲ್ಲ ಹಾಸ್ಪಿಟ್ಲಿಗೆ.
ಹ್ಞೂ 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 ಹ್ಞೂ
ಆ ಥರ ನೋವಾಗಿದೆ ನನಗೆ. ಸಿಸೇರಿಯನ್ ಆಗಿರೋ ಜಾಗಕ್ಕೆ ಹೊಡೆದಿದ್ದಾರೆ.
ಹ್ಞೂ
ಆ ನೋವು ಬಂದು ನಾನು ಮೂರು ದಿನ ಆಗಿದೆ, ಬಟ್ ಅದರಲ್ಲೂ ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ಆ ನೋವಿನಲ್ಲಿ ನಾನು ಕೂಗಿರೋದಂತೂ ಸತ್ಯ.
ಆಸ್ಪತ್ರೆಗೆ ಹೋಗಿದ್ರಾ? ತೋರಿಸ್ಕೊಂಡ್ರಾ?
ಹಾಸ್ಪಿಟ್ಲಿಗೆ ಬಂದು ರಾಧಾ ಹಿರೇಮಠ ಅಂತ ಹೇಳಿ ಟಿ ವಿ ಲೈನವ್ರು ಬರ್ತಾರೆ, ಅವರೇ ಕರ್ಕೊಂಡೋಗಿ ತೋರಿಸಿ ಕರ್ಕೊಂಡು ಬರ್ತಾರೆ.
ಹ್ಞೂ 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 ಹ್ಞೂ
ಆ ಹೆಣ್ಣಿಗೂ ಕೂಡ ನೀವು ನಿಂದನೆ ಮಾಡ್ತೀರಾ.
ಹ್ಞೂ ಹ್ಞೂ ಹ್ಞೂ
ನೀನು ಎರಡು ಬಾಟ್ಲು ತಗೋ ಅವಳ ಜೊತೆಯಲ್ಲಿ, ನೀನು ಅವಳ ಜೊತೆ ನಿಂತ್ಕೋ ಅಂತ ಆ ಹೆಣ್ಣಿಗೂ ಕೂಡ ನೀವು ನಿಂದನೆ ಮಾಡ್ತೀರಾ ಅಂತ ಅಂದ್ರೆ, ಒಬ್ಬ ವ್ಯಕ್ತಿ ಹೇಳ್ತಾನೆ ನನ್ನ ಜಾತಿಗೆ ನನ್ನ ತಾಯಿಗೆ ಅವಮಾನ ಮಾಡಿದ್ಲು ಅವಳು, ಅವಳಿಗೆ ನೀವು ಶಿಕ್ಷೆ ಕೊಡಬೇಕು ಅಂತ ಹೇಳ್ತೀರಲ್ಲ.
ಹ್ಮ್ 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 ಹ್ಮ್
ನನ್ನ ಮೈ ಮೇಲೆ ಪೆಟ್ಟು ಬಿದ್ದಿಲ್ಲ ಅಂತ ಅಂದಿದ್ದೀರ, ನಾನು ಯಾವ ತಾಯಿಗೂ ನಾನು ಘೋಷಣೆ ಕೂಗ್ತಾ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನನ್ನ ನನ್ನ ಮೈ ಮೇಲೆ ಪೆಟ್ಟು ಬಿದ್ದಿರೋ ಕಾರಣ ನಾನು ಮಾತಾಡಿರೋದು ಸತ್ಯ.
ಜ್ಯೋತಿ ಅವರು ಜೊತೆಲಿದ್ದವರೇ, ಅಕ್ಕಪಕ್ಕದವರೇ ವಿಡಿಯೋನ ಮಾಡಿದ್ರು, ವಿಡಿಯೋನ ಹರಿಬಿಟ್ರು ಅಂತ ಕೂಡ ಹೇಳಿದ್ರಿ.
ಖಂಡಿತ ಸರ್, ನಾವು ನಾನೇ ವಿಡಿಯೋ ಮಾಡಿರೋದು, ಖುದ್ದ ನಾನೇ ವಿಡಿಯೋ ಮಾಡಿದ್ದದು. ನನ್ನ ಮೈ ಮೇಲೆ ಏಟ್ ಬಿದ್ದಿರೋ ಕಾರಣ ನಾನೇ ಖುದ್ದ ವಿಡಿಯೋ ಮಾಡಿದ್ದೀನಿ ಅದು.
ಹ್ಮ್ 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 ಹ್ಮ್
ನನ್ನ ಪ್ರೊಫೈಲಲ್ಲಿ, ನಾನು ಇನ್ಸ್ಟಾ ಪ್ರೊಫೈಲಲ್ಲಿ ಹಾಕ್ತೀನಿ.
ಹ್ಮ್
ಅದನ್ನು ಸೇವ್ ಮಾಡಿಕೊಂಡು ಕೆಲವರು ನನ್ನ ಐ ಡಿನ ಬ್ಲ್ಯಾಕ್ ಮಾ ಹ್ಯಾಕ್ ಮಾಡ್ತಾರೆ, ಅದರಲ್ಲಿ ಸೇವ್ ಮಾಡ್ಕೊತಾರೆ. ನನ್ನ ವೈಯಕ್ತಿಕ ವಿಡಿಯೋಗಳೆಲ್ಲ ಹರಿಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಅಲ್ಲಿ ಇದಾದ್ಮೇಲೆ ನಿಮ್ಮ ಕೆಲವೊಂದು ವಿಡಿಯೋಗಳು ಕೂಡ ಹೌದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ, ಏನ್ ಹೇಳ್ತೀರಾ?
ಇವತ್ತು ನನ್ನ ಅಲ್ಲ ಸರ್, ವೈಯಕ್ತಿಕ ವಿಡಿಯೋ ತಗೊಂಡವ್ರು ಏನು ಮಾಡ್ಕೊಳ್ಳೋಕ್ಕಾಗಲ್ಲ.
ಓಕೆ.
ಅವರು ಕಾಮೆಂಟ್ಸ್ ಬಾಕ್ಸ್ ಅಷ್ಟೇ ಸೀಮಿತನ ಹೊರತು ನನ್ನ ಆಪೋಸಿಟ್ ಬಂದು ನಿಂತ್ಕೊಂಡು ಮಾತಾಡೋ ಯೋಗ್ಯತೆ ಅವರಿಗಿಲ್ಲ.
ಹ್ಮ್ ಹ್ಮ್ ಹ್ಮ್
ನೀವು ಒಂದು ಹೆಣ್ಣನ್ನ ಏನು ನಿಂದಿಸ್ತಾ ಇದ್ದೀರಾ, ಇವಳು ಆ ರಾಜ್ಯಕ್ಕೆ ಈ ರಾಜ್ಯಕ್ಕೆ ಅಂತ.
ಹ್ಮ್
ನಾನು ಒಂದು ಪ್ರ ನನ್ನ ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ ಸರ್, ನಾನು ಯಾವ ರಾಜಕೀಯಕ್ಕೂ ಇಳಿಯೋಳಲ್ಲ.
ಅಲ್ಲ, ರಾಜಕೀಯದವರು ರಾಜಕೀಯದವರು ಈ ವಿಚಾರದಲ್ಲಿ ಏನಾದ್ರು ಬೇಳೆ ಬೇಯಿಸ್ಕೊಂಡ್ರ ಅಂತ
ನಾನು ಬೇಯಿಸ್ಕೊತಾ ಇದ್ದಾರೆ ಸರ್, ನನ್ನ ವೈಯಕ್ತಿಕ ವಿಡಿಯೋ ತಗೊಂಡು ಬೇಯಿಸ್ಕೊತಾ ಇದ್ದಾರಲ್ಲ ಸರ್. ನನ್ನ ಜೊತೆಲಿರೋಂಥ ಕಿಡಿಗೇಡಿಗಳು ಹಿಂದೂಗಳು ಅವರೇ ಬೇಯಿಸ್ಕೊತಾ ಇದ್ದಾರೆ ಸರ್, ಬೇರೆ ಯಾರೂ ಬೇಡ.
ಹ್ಮ್ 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 ಓಕೆ, ಇವತ್ತು ಮದ್ದೂರಲ್ಲಿ ಮದ್ದೂರಿನಲ್ಲಿ ಅದ್ದೂರಿಯಾಗಿ ಶೋಭಾಯಾತ್ರೆ ಆಯಿತು, ಇಪ್ಪತ್ತೈದಕ್ಕೂ ಹೆಚ್ಚು ಗಣಪತಿ ವಿಸರ್ಜನೆ ಆಯಿತು. ಕಾರ್ಯಕ್ರಮದಲ್ಲಿ ತುಂಬಾ ಸೊ ಸಾವಿರಾರು ಮಂದಿ ಹಿಂದೂ ಕಾರ್ಯಕರ್ತರು ಕೂಡ ಬಂದಿದ್ರು. ಇವತ್ತು ಮಿಸ್ ಮಾಡ್ಕೊಂಡ್ರಾ ಅಂತ?
ಖಂಡಿತ ಮಿಸ್ ಮಾಡಿಕೊಂಡೆ. ಆ ಜಾಗದಲ್ಲಿ ಇವತ್ತು ನಾನು ಇರಬೇಕಿತ್ತು, ಬಟ್ ಅವರಿಂದ ಇವತ್ತು ಪೆಟ್ಟು ತಿಂದು ನಾನು ಮೂಲೆಯಲ್ಲಿ ಕೂತಿದ್ದೀನಿ ಅಂತಂದರೆ, ಇವತ್ತು ಕೂಡ ಸರ್ ಯಾವ ಹಿಂದೂಗಳು ಕೂಡ ನೀನು ಹೇಗಿದ್ದೀಯಾ, ಹುಷಾರಾಗಿದ್ದೀಯಾ, ಹಾಸ್ಪಿಟ್ಲಿಗೆ ತೋರಿಸ್ತೀಯಾ ಅಂತ ಯಾರೂ ಕೂಡ ಬಂದಿಲ್ಲ,
ಹ್ಮ್ ಹ್ಮ್ ಈಗ ನಿಮ್ಮನ್ನ ಯೋಗಕ್ಷೇಮನ ವಿಚಾರಿಸ್ಲಿಕ್ಕೆ ಮನೆಗೆ ಯಾರು ಬರಲಿಲ್ಲ ಹಾಗಾದ್ರೆ?
ಯಾರೂ ಬಂದಿಲ್ಲ ಸರ್. ನಿನ್ನೆ ಒಂದು ನಾಲ್ಕು ಜನ ಬಂದಿದ್ದಿದ್ದಷ್ಟೇನೆ ಬಿಟ್ಟರೆ ಮತ್ತೆ ಯಾರು ಕಾಲ ಕಾಲ್ ಮಾಡೋದಾಗಲಿ ಮತ್ತೆ ಮೆ ನೀನು ಹೇಗಿದ್ದೀಯಾ ಅಂತ ವಿಚಾರಿಸ್ಕೊಳ್ಳೋದಾಗ್ಲಿ ಯಾರೂ ಮಾಡಿಲ್ಲ ಇಲ್ಲಿ ತನಕ.
ಹ್ಮ್ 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 ಏನ್ ಅನ್ಸುತ್ತೆ ಇದನ್ನೆಲ್ಲ ನೋಡ್ತಾ ಇದ್ರೆ? ಒಂದ್ ಕಡೆ ಪೆಟ್ಟು ತಿಂದಿರೋ ನೋವು.
ಇದನ್ನೆಲ್ಲ ನೋಡಿದರೆ ನಮ್ಮ ಮುಂದೆ ಸಾಯ್ತಾ ಇದ್ರೂ ಕೂಡ ನಾವು ಹೋಗ್ಬಾರ್ದು ಅಂತ ಅನಿಸುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತಂದರೆ ಇವಾಗ ಎಲ್ಲರೂ ಹೇಗಿದ್ದಾರೋ, ನಂದಾಯಿತು, ನನ್ನ ಗಂಡಂದಾಯ್ತು, ನನ್ನ ಮಕ್ಳದಾಯ್ತು, ನನ್ನ ಮನೆದಾಯ್ತು ಅಂತ ಆ ರೀತಿ ನಾವಿರ್ಬೇಕಂತ ಇವಾಗ ಅನ್ನಿಸ್ತಿದೆ.
ಹ್ಮ್ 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 ಹ್ಮ್
ಯಾಕೆಂದರೆ ಒಂದು ಹಿಂದೂ ಹೆಣ್ಮಗ್ಳಿಗೆ ನೀವು ಜೊತೆ ನಿಲ್ಲಿಲ್ಲ ಅಂತ ಅಂದರೆ ಮತ್ತೆ ಇನ್ಯಾವ ಹೆಣ್ಮಗಳು ಮುಂದೆ ಬರ್ತಾಳೆ?
ಹ್ಮ್ ಜ್ಯೋತಿಯವರು ಹಾಗಾದ್ರೆ ಮುಂದಿನ ದಿನಗಳಲ್ಲಿ ಹಿಂದೂ ಕಾರ್ಯಕ್ರಮದಲ್ಲಿ ಭಾಗವಹಿಸಲ್ಲ ಹಾಗಾದ್ರೆ?
ಭಾಗವಹಿಸ್ತೀನಿ ಸರ್, ಯಾಕೆಂದರೆ ನಾನು ಅಲ್ಲೇ ಪ್ರಾಣ ಕೊಟ್ಟರು ಸರಿಯೇ, ನಾನು ಭಾಗವಹಿಸ್ತೀನಿ.
ಹಾ
ಇದಕ್ಕೆ ಒಂದು ಏಟು ಹೊಡೆದ್ರು ಅಂತ ನಾನು ಹೆದ್ರುಕೊಂಡು ಕೂರಲ್ಲ.
ಹ್ಮ್
ಬಟ್ ನನ್ನ ದೇವ್ರ ಮೇಲೆ ಅವಮಾನ ಆಗಿರೋದ್ರಿಂದ ನಾನು ಬಂದಿದ್ದೀನಿ ಹೊರತು ಮುಂದೆ ಇದೇ ಥರ ಆಗ್ಲೂಬಹುದು.
ಹ್ಮ್ ಹ್ಮ್
ಇಲ್ಲೇ ಆಗಿಲ್ಲ ಅಂದರೆ ಬೇರೆ ಕಡೆನಾದರೂ ಹಾಗೆ ಆಗುತ್ತಾ? ಮುಸ್ಲಿಮ್ಸ್ ಅವ್ರು ಇವತ್ತು ಪಾಠ ಕಲ್ತ್ಕೊಬಿಟ್ರ ಹಾಗಾದರೆ?
ಹ್ಮ್
ಅಪ್ಪ ಇನ್ನೆಲ್ಲೂ ಮಾಡೋದು ಬೇಡಪ್ಪ, ಇವ್ರು ಸಹವಾಸ ಬೇಡ ಅಂತ ಇವ್ರು ದೂರ ಇರ್ತಾರೆ ಹಾಗಾದರೆ?
ಹ್ಮ್
ನಾವು ಇಳಿಯಲ್ಲ, ನಾವು ರಾಜಕೀಯಕ್ಕೆ ಅದು ಹಿಂದೂಗಳಾಗಿ ನಾವು ಇಳಿಯಲ್ಲ.
ಹ್ಮ್
ಇವರೆಲ್ಲ ಸೈಲೆಂಟಾಗಿ ದೂರ ಇರ್ತಾರೆ. ಹಾಗಿದ್ರೆ ಇವ್ರು ಇರ್ತಾರೆ ಅನ್ನೋದಾದ್ರೆ ನಾವು ಇರ್ತೀವಿ. ಇವರು ಇದೇ ಥರ ಮಾಡ್ಕೊಂಡು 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 ಹೋದಾಗ ನಾವು ಇರಲೇಬೇಕು ಸರ್ ಅಲ್ಲಿ.
ಹ್ಮ್ ಓಕೆ, ಸೋಷಿಯಲ್ ಮೀಡಿಯಾದಲ್ಲಿ ತೇಜೋವಧೆ ಮಾಡ್ತಿರುವಂತಹ ಕಿಡಿಗೇಡಿಗಳಿಗೆ ಏನು ಹೇಳ್ತೀರಿ?
ಸರ್ ಅವ್ರಿಗೂ ಅಮ್ಮ ಅಕ್ಕ ತಂಗಿ ಅಂತ ಎಲ್ಲರೂ ಇದ್ದಾರಲ್ಲ ಸರ್.
ಹ್ಮ್
ಇವತ್ತು ಜ್ಯೋತಿದಾಗಿದೆ, ನಾಳೆ ನಿಮ್ಮ ಹೆಣ್ ಮನೆ ಹೆಣ್ಮಕ್ಳದ್ದು ಆಗುತ್ತೆ.
ಹ್ಮ್
ಕರ್ಮ is return. ನನ್ನ ವಿಡಿಯೋ, ವೈಯಕ್ತಿಕ ವಿಡಿಯೋನ ನೀವು ಏನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡು ಲೈಕ್ ಫಾಲೋವರ್ಸ್ ತೊಗೊತಾ ಇದ್ದೀರಲ್ಲ, ನಾಳೆ ನಿಮ್ಮ ಮನೆ ಹೆಣ್ಮಕ್ಳು ಸೇಫ್ಟಿ ಇಲ್ಲ ಸರ್.
ಹ್ಮ್ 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 ಹ್ಮ್
ಇದೊಂದನ್ನ ಕಾಯ್ದು ನೋಡಿ ಹೇಳ್ತಾ ಇದ್ದೀನಿ, ಕರ್ಮ is return.
ಹ್ಮ್ ಹ್ಮ್
ಇವತ್ತು ನನಗೆ ಏನು ಪೆಟ್ಟು ಬಿದ್ದಿದೆ, ನಾನು ಏನು ನೋವು ಅನುಭವಿಸ್ತಾ ಇದ್ದೀನಾ, ನಿನ್ನ ಮನೆ ಹೆಣ್ಮಕ್ಳಿಗೆ ಹಾಗೆ ಆಗುತ್ತೆ.
ಹ್ಮ್
ನೀನು ಒಂದು ಹಿಂದೂ ಆಗಿ ನನ್ನನ್ನು ಕಡೆಗಣಿಸ್ತಿದ್ಯಲ್ಲ, ನೀನು ಹಿಂದೂ ಆಗಿ ಒಂದು ಹಿಂದೂ ಹೆಣ್ಮಕ್ಳಿಗೆ ಈ ಥರ ಕಡೆಗಣಿಸಿ ಮಾತಾಡ್ತಾ ಇದೆಯಲ್ಲ, ನಿನಗೆ ಕರ್ಮ is return ಬರುತ್ತೆ, ವೆಯ್ಟ್ ಮಾಡಬೇಕಷ್ಟೆ.
ಹ್ಮ್ ಹ್ಮ್ ಅಲ್ಲ, ಯಾರು ಹಿಂದೂ ಕಾರ್ಯಕರ್ತರೇ ನಿಮ್ಮನ್ನ ನಿಲ್ಲಿಸುವಂಥದ್ದು ಮಾಡ್ತಾ ಇದ್ದಾರಾ ನಿಮ್ಮ ಜೊತೆಗಿರೋರು ಏನು ಅಂತ?
ಜೊತೆಗಿರೋರು ಅಂತಂದರೆ ಹಿಂದೂಗೆ ಹಿಂದೂಗೇನೆ ವೈರತ್ವ ಸರ್ ಇಲ್ಲಿ.
ಹ್ಮ್ ಹ್ಮ್
ಈಗ ಹಿಂದೂ ಅಂದಮೇಲೆ ಎಲ್ಲ ಒಗ್ಗಟ್ಟಾಗಿರಬೇಕು. ಇಲ್ಲಿ ಮುಸ್ಲಿಮ್ಸೇ ನನ್ನ ವಿಡಿಯೋ ಹಾಕೊಂಡಿಲ್ಲ, ಹಿಂದೂಗಳು ಕೂಡ ಹಾಕೊಂಡಿದ್ದಾರೆ ನನ್ನ ವಿಡಿಯೋ.
ಹ್ಮ್ ಹ್ಮ್
ಅಂದರೆ ಅವನು ಹಿಂದೂ ಆಗೋಕ್ಕೆ ನಾಲಾಯಕ್ ನನ್ನ ಮಗ. ನಾನು ಇಷ್ಟೇ ಹೇಳೋದು, ಹೆಣ್ಮಕ್ಳು ಕೂಡ ಹಾಕೊತಿದ್ದಾರೆ, ನೀವು ಕೂಡ ಅಷ್ಟೇ, ನೀವು ಹಿಂದೂಗಳಾಗೋಕ್ಕೆ ನಾಲಾಯಕ್ಕು.
ಹ್ಮ್ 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 ಓಕೆ, ಈಗ ಕೊನೆಯದಾಗಿ, ಈಗ ಐನೂರಕ್ಕೂ ಹೆಚ್ಚು ಜನರ ಮೇಲೆ ಮೊನ್ನೆ ಆದಂತಹ ಗಲಾಟೆಗೆ ಗಲಭೆಗೆ ಸಂಬಂಧಪಟ್ಟ ಹಾಗೆ ಎಫ್ I R ದಾಖಲಾಗಿದೆ, ನಿಮ್ಮ ಮೇಲೂ ಕೂಡ ಕೇಸ್ ದಾಖಲಾಗಿದೆಯಾ?
ಇಷ್ಟನ್ನೇ ಹೇಳ್ತೀನಿ ಸರ್ ನಾನು. ಖಂಡಿತ ಆಗಿದೆ ಸರ್.
ಹ್ಮ್ ಹ್ಮ್ ಯಾವ ರೀತಿಯಾಗಿ ಕಾನೂನು ಹೋರಾಟ ಮಾಡ್ತೀರಿ ಮುಂದೆ?
ಹೋರಾಟ ಮಾಡಲೇಬೇಕಲ್ಲ ಸರ್, ಇವಾಗ ಆಗಿದೆ ಅಂತ ಅಂದಮೇಲೆ.
ಹ್ಮ್ ಹ್ಮ್
ಇವಾಗ ತಪ್ಪು ನಮ್ಮದಾಗಿಲ್ಲ, ತಪ್ಪು ನಮ್ಮ ಮೇಲಾಗಿದೆ ಹೊರತು ನಾವು ತಪ್ಪು ಮಾಡಿಲ್ಲ.
ಹ್ಮ್ ಹ್ಮ್
ಬಟ್ ಅದಕ್ಕೆ ನಾವು ದಾರಿ ಕಾಣ್ಕೊಬೇಕಲ್ಲ.
ಏನು ಹೇಳ್ತೀರಾ ಸರ್ಕಾರಕ್ಕೆ, ಏನು ಹೇಳ್ತೀರಿ ಉಸ್ತುವಾರಿ ಸಚಿವರಿಗೆ ಏನು ಹೇಳ್ತೀರಿ?
ಇನ್ನೊಂದು ಎಲೆಕ್ಷನ್ ಅಂತ ಬಂದರೆ ಈ ಕಾಂಗ್ರೆಸ್ ಸರ್ಕಾರ ದಯವಿಟ್ಟು ಬೇಡ, ಇಷ್ಟೇ ಹೇಳೋದು.
ಹ್ಮ್
ಯಾಕೆ ಅಂದರೆ ನಾವು ಕಾಂಗ್ರೆಸ್ಗೆ ಸರ್ ಓಟ್ ಹಾಕಿರೋದು.
ಹ್ಮ್
ಇವತ್ತು ಕೂಡ ಒಬ್ಬ ವ್ಯಕ್ತಿ ಬಂದು ನೀನು ಹೆಂಗಿದ್ಯಾ ಅಂತ ವಿಚಾರಿಸಿಲ್ಲ.
ಹ್ಮ್
ನನ್ನ ಮನೆ ಮಗಳು ಅಂತ ಅವತ್ತು ಬಂದು ನೀವು ಓಟ್ ಕೇಳ್ತೀರಲ್ಲ, ಇವತ್ತು ನಾವು ಬೀದಿಲಿ ನಿಂತಿದ್ದೀವಿ ಸರ್, ಯಾರೂ ಕೂಡ ಮನೆ ಬಾಗ್ಲಿಗೆ ಬಂದಿಲ್ಲ.
ಹ್ಮ್ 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 ಹ್ಮ್
ಎಲ್ಲೋಗಿದ್ದೀರಾ ಕಾಂಗ್ರೆಸ್ ಅವರು? ಇದು ಕಾಂಗ್ರೆಸ್ ಅವರು ಬಿ ಜೆ ಪಿ ಅವರು ಅಂತ ನಾನು ಮಾತಾಡ್ತಾ ಇಲ್ಲ.
ಹ್ಮ್
ಒಂದು ಹಿಂದೂ ಹೆಣ್ಮಗಳಾಗಿ ನಾನು ನಿಂತ್ಕೊಂಡಿದ್ದೀನಿ, ಹಿಂದೂ ಆಗಿ ನೀವು ಬಂದು ಇರಪ್ಪ ನಮ್ಮ ಕಡೆಯಿಂದ ಹೋಗಿದೆ ಒಂದು ಹಿಂದೂ ಹೆಣ್ಮಗಳು, ಏನಾಗಿದೆ ಅವಳಿಗೆ ಅಂತ ಬಂದು ವಿಚಾರಿಸಿದ್ದೀರಾ ನೀವು?
ಹ್ಮ್
ಎಲ್ಲೋಗಿದ್ದೀರಾ ಸರ್ ನೀವು?
ಹ್ಮ್ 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 ಹ್ಮ್
ಕರ್ನಾಟಕ ಸರ್ಕಾರದಲ್ಲಿ ಒಂದೇ ಕೇಳ್ಕೊಳ್ಳೋದು ಸರ್, ಹೆಣ್ಮಕ್ಳಿಗೆ ಸೇಫ್ಟಿ ಇಲ್ಲ, ಹಿಂದೂಗಳಿಗೆ ಸೇಫ್ಟಿ ಇಲ್ಲ.
ಹ್ಮ್
ಮುಸಲ್ಮಾನವ್ರಿಗೆ ನೀವು ಸಪೋರ್ಟ್ ಮಾಡ್ತೀನಿ ಅನ್ನೋದಾದರೆ ದಯವಿಟ್ಟು ನೆಕ್ಸ್ಟ್ ಟೈಮು ನೀವು ಎಲೆಕ್ಷನ್ಗೆ ನಿಲ್ಲೋ ನಿಲ್ಲೋಕೆ ನಾಲಾಯಕ್ಕಳು.
ಹ್ಮ್.